Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅಂದರೆ ನಾವು ಗಣಪತಿಯನ್ನು ಮೊದಲು ಆರಾಧನೆ ಮಾಡ್ತೀವಿ ಸ್ನೇಹಿತರೆ. ಎಲ್ಲ ಪೂಜೆಗಳಿಗಿಂತನೂ ಮೊದಲು ಪೂಜೆ ಗಣಪತಿಗೆ ಸಲ್ಲುತ್ತೆ. ಅದಕ್ಕೋಸ್ಕರ ನಿಮ್ಮ ಮನೆಗಳಲ್ಲಿ ಅಥವಾ ನಿಮ್ಮ ಬಿಸ್ನೆಸ್ಸಲ್ಲಿ ನಿಮಗೆ ಏನೇ ಒಂದು ಅಡೆತಡೆಗಳು ಜಾಸ್ತಿ ಆಗ್ತಾ ಇದ್ದರೆ ಆಗುತ್ತೆ ಅಂತ ನಿಮ್ಮ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಇನ್ನು ಸ್ವಲ್ಪ ಎಫರ್ಟ್ ಹಾಕ್ಬಿಟ್ರೆ, ಇನ್ನು ಸ್ವಲ್ಪ ನಾವು ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಈ ಥರ ನಮ್ಗೆ ಅನಿಸ್ತಾ ಇರುತ್ತೆ ನೋಡಿ. ಯಾವುದೇ ಇರಬಹುದು, ಸ್ಟೂಡೆಂಟ್ಸ್ ಆದರೆ ಒಂದು ಅವರ ಗುರಿ ಒಂದು ಇರುತ್ತೆ ಸ್ನೇಹಿತರೆ. ಈ ಎಕ್ಸಾಮ್ ಕ್ಲಿಯರ್ ಮಾಡಿಬಿಟ್ರೆ ನಮ್ಮ ಲೈಫ್ ಸೆಟ್ಲಾಗುತ್ತೆ, ನಾವು ನಮ್ಮ ಜೀವನವನ್ನು ನಾವು ತುಂಬ ಸುಂದರವಾಗಿ ಕಟ್ಕೊಳ್ಬೇಕು ಅಂತ ಆಸೆ ಇರುತ್ತೆ ಎಲ್ರಿಗೂ ಅಷ್ಟೇ ಸ್ನೇಹಿತರೆ. ಅದರಲ್ಲಿ ಏನಾದರೂ ಅಡೆತಡೆಗಳು ಅಂತ ಬರ್ತಾ ಇದ್ದರೆ ಬುಧವಾರದ ಸಮಯ ಮೊದಲು ನೀವು ಯಾರೇ ಆಗಿರಬಹುದು, ಫೋಟೋ ವಿಗ್ರಹ ಎಲ್ಲ ಇರುತ್ತೆ ಮನೆಯಲ್ಲಿ, ಚಿಕ್ಕದಾಗಿ ಒಂದು ಪುಟ್ಟದಾಗಿ ಸ್ವಲ್ಪ ಇಪ್ಪತ್ತ ಒಂದು ಗರಿಕೆಯನ್ನು ತಗೊಂಡು ಬಂದು ನೀವು ಗಣಪತಿಗೆ ಅರ್ಪಿಸಿ. ಗಣಪತಿಗೆ ಬುಧವಾರದ ಸಮಯ ನೋಡಿ ಮರೆಯದೆ ನೀವು ಏನು ಎಲ್ಲ ಕೆಲಸಗಳಲ್ಲೂ ಕೂಡ ನಮಗೆ ನಿರ್ವಿಘ್ನವಾಗಿ ಎಲ್ಲ ಕೆಲಸಗಳು ನೆರವೇರಬೇಕು, ಯಾವುದೇ ಒಂದು ಅಡೆತಡೆ ಇಲ್ಲದೆ ಅಂತ ಅಂದ್ಕೊಂಡಿದ್ರೆ ಕೊಬ್ಬರಿ ಎಣ್ಣೆಯ ದೀಪಾರಾಧನೆ ಮಾಡಿ ಬೆಸ್ಟ್ ಅಂತ ಹೇಳ್ತೀನಿ. ಕೊಬ್ಬರಿ ಎಣ್ಣೆಯ ದೀಪ ಬುಧವಾರದ ಸಮಯದಲ್ಲಿ ಹಚ್ಚಬೇಕು, ಗಣಪತಿಗೆ ಹಚ್ಚಿ. ಆ ದಿನ ನೀವು ದೀಪ ಹಚ್ಚಿದಾಗ ಸ್ವಲ್ಪನಾದ್ರೂ ನೀವು ಬೆಲ್ಲ ಅಥವಾ ಸಕ್ಕರೆ ಇಡಬಹುದು. ಗಣಪತಿಗೆ ಏನು ನಾವು ಇಡೋದಕ್ಕಾಗಲಿಲ್ಲ ಅಂದರೂ ಕೂಡ ಒಂದು ತುಂಡು ಬೆಲ್ಲ, ಸ್ವಲ್ಪ ಅವಲಕ್ಕಿಯನ್ನು ಇಡಿ. ಆಗ ದೀಪಾರಾಧನೆ ಅದು ಕಂಪ್ಲೀಟ್ ಅನಿಸ್ಕೊಳ್ಳುತ್ತೆ. ಗರಿಕೆ ಇಟ್ಟಾಗ ನಿಮ್ಮ ಕೋರಿಕೆಗಳು ನೆರವೇರುತ್ತೆ. ಸುಮಾರು ಜನಕ್ಕೆ ಸ್ಟೂಡೆಂಟ್ಸ್ ಇರಬಹುದು, ಮನೆಯಲ್ಲಿ ನಾವು ಏನೋ ಬಿಸ್ನೆಸ್ ಮಾಡ್ತಾಯಿದ್ದೀವಿ, ಚೀಟಿ ಹಾಕಿದ್ದೀವಿ, ಕೆಲಸ ಮಾಡಬೇಕು ಅಂದ್ಕೊಂಡಿದ್ದೀವಿ, ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀವಿ, ನಾನಾ ಥರ ಪ್ರತಿಯೊಂದಕ್ಕೂ. ಯಾಕಂದರೆ ಗಣಪತಿಯನ್ನು ನಾವು ಆರಾಧನೆ ಮಾಡ್ತೀವಿ. ಯಾಕಂದರೆ ಯಾವುದು ವಿಘ್ನಗಳು ಬರದೆ ನಮ್ಮ ಜೀವನದಲ್ಲಿ ನಾವು ಸರಾಗವಾಗಿ ನಡ್ಕೊಂಡು ಹೋಗಬೇಕು ಅನ್ನೋದು ಪ್ರತಿಯೊಬ್ಬರ ಆಸೆ ಇರುತ್ತೆ ಸ್ನೇಹಿತರೆ. ಆದರೆ ಅಡೆತಡೆಗಳು ಅನ್ನೋದು ಜಾಸ್ತಿ ಆದಾಗ ಮನಸ್ಸಿಗೆ ತುಂಬ ನೋವಾಗುತ್ತೆ. ಆಗ ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಪರಿಹಾರ ಶಾಸ್ತ್ರಗಳಲ್ಲಿ ಮನುಷ್ಯನಿಗೆ ಪ್ರಕೃತಿಯಲ್ಲಿ ಸಿಗುವಂಥ ಎಲ್ಲ ವಸ್ತುಗಳಿಂದ ಕೂಡ ಒಂದೊಂದು ಪರಿಹಾರ ಅನ್ನೋದು ತಪ್ಪದೇ ಇರುತ್ತೆ. ಅದನ್ನು ಯಾರು ಒಂದು ನಂಬಿಕೆಯಿಂದ ಮಾಡ್ಕೊಳ್ತಾರೋ ಅವ್ರಿಗೆ ಮಾತ್ರ ರಿಸಲ್ಟು ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ. ಈ ಥರ ಬುಧವಾರ ನೀವು ಮಾಡ್ಕೊಳ್ಳಿ. ಹಾಗೆ ಇವತ್ತು ನಾನು ಒಂದು ಪರಿಹಾರನ ತಿಳಿಸ್ತಾ ಇದ್ದೀನಿ. ಈ ಪರಿಹಾರ ಬಂದು ಬುಧವಾರನೇ ಮಾಡ್ಕೊಳ್ಬೇಕು ಸ್ನೇಹಿತರೆ. ಬುಧವಾರ ಯಾರು ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಒಂದು ದೊಡ್ಡ ಪರಿವರ್ತನೆ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ನೀವು ಬೇಕಂದರೆ ಚೆಕ್ ಮಾಡಬಹುದು. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವು ಎಲ್ಲೇ ಕೂತಿರಿ, ನೀರು ಕುಡಿಯುವಾಗ ನೀವು ಏನು ಅಂದುಕೊಂಡು ಕುಡಿತೀರೋ ನಿಮ್ಮ ಮನಸ್ಸಲ್ಲೇ ಇರಬಹುದು, ಮನಸ್ಸಿಂದ ಹೊರಗೆ ಕೂಡ ನಿಮ್ಮ ಮಾತುಗಳ ಮೇಲೆ ಕೂಡ ನೀವು ನಿಗಾ ಇಡಬೇಕಾಗುತ್ತೆ.
ನಾವು ಯಾವಾಗಲೂ ನೀರು ಕುಡಿಯುವಾಗ ಪಾಸಿಟಿವ್ ಆಗಿ ಅಂದ್ಕೊಂಡು ನೀವು ನೀರೇನಾದರೂ ಕುಡಿದ್ರೆ ಮಾತ್ರ ನಿಮಗೆ ರಿಸಲ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾಕೆ ನೀರು ಅಷ್ಟು ಪಂಚಭೂತಗಳಲ್ಲಿ ಒಂದು ಅಷ್ಟು ಶಕ್ತಿಶಾಲಿಯಾಗಿರುತ್ತೆ ಅಂತಹ ಒಂದು ನೀರನ್ನು ನಾವು ಇವತ್ತು ಪರಿಹಾರಕ್ಕೆ ತಗೊಳ್ತಾ ಇದ್ದೀವಿ. ಈ ಪರಿಹಾರನ ನೀವು ಎಷ್ಟೇ ಪ್ರಪಂಚ ಸುತ್ತಿ ಬಂದರೂ ಮನೆಗೆ ಬರಬೇಕು, ಮನೆಯಲ್ಲೇ ಊಟ ಮಾಡಬೇಕು, ಮನೆಯಲ್ಲೇ ನಿದ್ದೆ ಮಾಡಬೇಕು ಅನ್ನೋದು ನಮಗೂ ಎಲ್ರಿಗೂ ಒಂದು ಇಷ್ಟ ಅಲ್ವಾ? ಮನೆಗೆ ಬಂದ್ರೇ ನೆಮ್ಮದಿ, ಹೊರ್ಗಡೆ ನಮ್ಗೆ ನೆಮ್ಮದಿ ಅನ್ನೋದು ಇರೋದಿಲ್ಲ ಸ್ನೇಹಿತರೆ. ನಮ್ಮಲ್ಲೇ ನಾವು ನೆಮ್ಮದಿಯನ್ನು ಹುಡುಕ್ಕೊಳ್ಬೇಕು. ನಮ್ಗೆ ಇನ್ನೊಬ್ಬರಿಂದ ನೆಮ್ಮದಿ ಇಲ್ಲ ಅಂತ ಹೇಳ್ತೀವಿ, ಅದು ನಿಜವಾಗ್ಲೂ ತಪ್ಪು. ಯಾಕಂದರೆ ನಮ್ಮಲ್ಲೇ ನಮ್ಮ ಮನೆಯಲ್ಲೇ ನಮಗೆ ನೆಮ್ಮದಿ ಇರುತ್ತೆ. ಅದಕ್ಕೆ ನೆಮ್ಮದಿ ಅನ್ನೋದು ಚೆನ್ನಾಗಿರಬೇಕು, ನಮಗೆ ಆ ಒಂದು ಎಲ್ಲ ರೀತಿಯಲ್ಲೂ ಸಕ್ಸಸ್ ಅನ್ನೋದು ಬರಬೇಕು ಅಂದರೆ ಮನೆಯಲ್ಲಿ ಮೊದಲು ಪರಿಹಾರವನ್ನು ಮಾಡ್ಕೊಳ್ಳಿ. ಅದಕ್ಕೋಸ್ಕರ ಗಾಜಿನ ಬೌಲು ಅಥವಾ ಲೋಟವನ್ನು ತಗೊಳ್ಳಿ. ಬೌಲ್ ಬೇಡ, ಒಂದು ಲೋಟ ತಗೊಂಡ್ರೆ ಬೆಸ್ಟು. ಏಕೆಂದರೆ ಅದರಲ್ಲಿ ನಾವು ನೀರನ್ನು ಇಟ್ಕೊಳ್ತೀವಿ. ಗಾಜಿನದರಲ್ಲಿ ನೀವು ಪರಿಹಾರವನ್ನು ಯಾರು ಮಾಡ್ಕೊಳ್ತೀರ ನೋಡಿ, ಅವ್ರು ನೀವೇ ರಿಸಲ್ಟು ಯಾವ ಥರ ಬಂದಿದೆ ಅಂತ ಹೇಳಬಹುದು ಸ್ನೇಹಿತರೆ. ಕಮೆಂಟ್ ಮುಖಾಂತರ ತಿಳಿಸಿ, ಇನ್ನೊಬ್ರಿಗೂ ಕೂಡ ಅದು ಎಲ್ಪ್ ಆಗುತ್ತೆ. ಈಗ ಅದರ ತುಂಬ ನೀರನ್ನು ಇಟ್ಕೊಂಡು ನೀವು ಒಂದೇ ಒಂದು ಹಿಡಿ ನೋಡಿ, ಈ ಥರ ಸ್ವಲ್ಪ ನಿಮ್ಮ ಅಡುಗೆ ಮನೆಯಲ್ಲಿರುವಂಥ ಸಾಸಿವೆಯನ್ನೇ ತಗೊಳ್ಳಿ. ಆ ಸಾಸಿವೆಯನ್ನು ತಗೊಂಡು ಕೈಯಲ್ಲಿ ಇಟ್ಕೊಂಡು ಮುಷ್ಟಿ ಮಾಡಿಬಿಟ್ಟು ನಿಮಗೇನು ಕಷ್ಟಗಳಿದೆ ನೋಡಿ ಸ್ನೇಹಿತರೆ. ಸುಮಾರು ಜನ ಮಕ್ಕಳಾದರೆ ನಮ್ಮ ಮಕ್ಕಳು ಸರಿಯಾಗಿ ಸ ಸುಸಂಸ್ಕೃತರಾಗಿ ಬೆಳಿಬೇಕು ಅನ್ನೋದು ತುಂಬ ಪೇರೆಂಟ್ಸ್ಗಿರುತ್ತೆ. ಅವರು ಚೆನ್ನಾಗಾಗಬೇಕು ಅನ್ನೋದಿದ್ದರೆ ಅವ್ರಿಗೋಸ್ಕರ ಕೂಡ ಮಾಡಬಹುದು. ಅಥವಾ ನಿಮ್ಮ ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳು ಜಾಸ್ತಿ ಇದ್ದರೆ, ಅಥವಾ ರಾತ್ರಿ ಮಲಗುವಾಗ ಕೆಟ್ಟ ಕನಸೇನಾದರೂ ಬಂದುಬಿಟ್ರೆ ಆ ದಿನ ಪೂರ್ತಿ ನಮಗೊಂಥರ ಡಿಸ್ಟರ್ಬ್ ಆಗುತ್ತೆ. ಆದರೆ ಒಳ್ಳೆಯ ಕನಸು ಏನಾದರೂ ಬಂದರೆ ಒಂಥರ ಮನಸ್ಸಿಗೆ ಸಮಾಧಾನ. ಅದು ಎಷ್ಟೇ ಒಳ್ಳೆಯದಾದ್ರೂ ಅದು ನಡೆಯುತ್ತೋ ಬಿಡುತ್ತೋ ಅದು ಸೆಕೆಂಡ್ರಿ, ಆದರೆ ಪಾಸಿಟಿವ್ ಆಗಿರುತ್ತೆ. ಆದರೆ ಕೆಟ್ಟದ್ದೇನಾದರೂ ಕನಸುಗಳು ಬಂದುಬಿಟ್ರೆ ಈ ಥರ ನಡೆದೋಗುತ್ತೇನೋ ನಡೆಯುತ್ತೇನೋ ಅಂತ ಮನಸ್ಸಿಗೆ ಏನೋ ಒಂಥರ ಕಸಿವಿಸಿ. ಆ ಕನಸುಗಳೂ ಬರೋದಿಲ್ಲ ಸ್ನೇಹಿತರೆ, ಕೆಟ್ಟ ಕನಸಂತೂ ಬರೋದಿಲ್ಲ. ಮನೆಯಲ್ಲಿ ನಮಗೆ ತುಂಬ ಚೆನ್ನಾಗಿ ಪಾಸಿಟಿವ್ ಆಗಿ ಯಾವಾಗ ಈ ಪರಿಹಾರಗಳನ್ನು ಮಾಡ್ಕೊಳ್ತೀವೋ ಆಗ ನಮಗೆ ಎಲ್ಲನೂ ಕೈಗೂಡುತ್ತೆ, ಒಂದೊಂದೇ ಕೈಗೂಡುತ್ತೆ ಸ್ನೇಹಿತರೆ. ಏನು ಕಷ್ಟಗಳಿರುತ್ತೆ, ಸಾಲಗಳು ಒಂದೊಂದೇ ತೀರುತ್ತೆ, ಒಡವೆಗಳೇನಾದರೂ ಇಟ್ಟಿದ್ದರೆ ಅದನ್ನು ಬಿಡಿಸ್ಕೊಂಡು ಬರ್ತೀವಿ. ಮನೆಯ ಯಜಮಾನ ಏನಾದರೂ ಮನೆಯಲ್ಲೇ ಇದ್ದರೆ ದುಡಿಯೋದಕ್ಕೆ ಹೋಗ್ತಾ ಇಲ್ಲ, ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲ ಅಂದರೆ ಅವರು ಹೋಗ್ತಾರೆ. ಮತ್ತು ಜಗಳಗಳು ನಿಂತೋಗುತ್ತೆ. ಕಿರಿಕಿರಿ ಅನ್ನೋದು ಯಾವಾಗಲೂ ಮಾಡ್ತಾ ಇರ್ತಾರೆ. ಅಕ್ಕಪಕ್ಕದಲ್ಲಿ ನೋಡಿದ್ರೆ ನಗೀತಾರೆ, ನಮಗೆ ಈ ಥರ ಮನೆಯಲ್ಲಿ ಯಾವಾಗಲೂ ಜಗಳ ಅಂತ ಹೇಳ್ತೀರಾ ನೋಡಿ, ಅವರು ಕೂಡ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ಆ ಲೋಟದಲ್ಲಿ ನೀವು ಆ ಸಾಸಿವೆಯನ್ನು ಮುಷ್ಟಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಳ್ತೀರಲ್ವ, ಕೇಳಿಕೊಂಡು ಆ ಕೇಳಿಕೊಂಡು ಸಾಸಿವೆಯನ್ನು ಅದ್ರ ಒಳಗಡೆ ಹಾಕಿಬಿಟ್ಟು ನೀವು ಎಲ್ಲಿ ಮಲಗುತ್ತೀರ ನೋಡಿ ಸ್ನೇಹಿತರೆ, ಆ ಒಂದು ಏನಾದರೂ ನೀವು ಮಂಚದ ಮೇಲೆ ಮಲಗಿದ್ದೀರಾ ಅಂತಂದರೆ ಕೆಳಗಡೆ ಇಟ್ಬಿಡಿ, ಅಥವಾ ಕೆಳಗಡೆನೇ ನೀವು ನೆಲದ ಮೇಲೆ ಮಲಗ್ತಾ ಇದ್ದೀರಾ ಅಂದರೆ ಒಂದು ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಮಲ್ಕೊಳ್ಳಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನಾವು ಏನಕ್ಕೆ ತುಂಬ ದೊಡ್ಡೋರು ಹೇಳ್ತಾರೆ ನೋಡಿ, ನಮ್ಮ ತಲೆಯ ಕೆಳಗಡೆನೆ ನಾವು ಒಂದು ತಾಮ್ರದ ಚೊಂಬಲ್ಲಿ ನೀರಿಟ್ಕೊಂಡು ರಾತ್ರಿ ಮಲಗಬೇಕು, ಬೆಳಗಾಗಿದ ತಕ್ಷಣ ಎದ್ದು ಕುಡಿಬೇಕು ಅಂತಂದ್ಬಿಟ್ಟು. ಅಂದರೆ ನಾವು ಪಾಸಿಟಿವ್ ಆಗಿ ಎಲ್ಲ ಅಂದ್ಕೊಂಡಿರ್ತೀವಿ, ಆ ಸಬ್ ಕಾನ್ಷಿಯಸ್ ಮೈಂಡು ಅಲರ್ಟ್ ಆಗಿರುತ್ತೆ, ನೀರಿಗೆ ಅನ್ನೋದು ಒಂದು ಶಕ್ತಿ ಅನ್ನೋದು ಬರುತ್ತೆ. ಅದಕ್ಕೋಸ್ಕರ ಮತ್ತೆ ನಾವು ಆ ಪರಿಹಾರಗಳನ್ನ ಮಾಡ್ಕೊಂಡಾಗಲೂ ಅಷ್ಟೇ, ನಾವು ಈ ಪರಿಹಾರವನ್ನು ಮಾಡ್ಕೊಂಡಿದ್ದೀವಿ, ತುಂಬ ಒಳ್ಳೆಯದಾಗುತ್ತೆ ನಮಗೆ ಅಂತ ರಾತ್ರಿ ನಾವು ಅದನ್ನು ಮಾಡಿ ಮಲಗ್ತೀವಲ್ವ ಅಂದ್ಕೊಂಡು ಆಗ ನಮಗೆ ಅಲ್ಲೇ ನಾವು ಗೆಲ್ತೀವಿ. ಅದಕ್ಕೋಸ್ಕರ ಆ ಪರಿಹಾರವನ್ನು ಮಾಡ್ಕೊಳ್ಳಿ. ಅದನ್ನು ಮಾರನೇ ದಿನ ನೀವು ತುಳಿದೇ ಇರುವ ಗಿಡಗಳ ಹತ್ರ ಅಥವಾ ಯಾರೂ ಓಡಾಡದೇ ಇರುವ ಪ್ರದೇಶದಲ್ಲಿ ಹಾಕಿ. ಇಷ್ಟೇ ಸುಲಭವಾಗಿ ಬಹಳ ಒಳ್ಳೆ ರಿಸಲ್ಟ್ ಬರುತ್ತೆ. ಎಲ್ರಿಗೂ ಧನ್ಯವಾದ.